ಬೆಂಗಳೂರಲ್ಲಿ ಬಿಎಂಟಿಸಿ ನಿರ್ವಾಹಕನ ತಲೆಗೆ ಕಲ್ಲಿಂದ ಹೊಡೆದಂಗ ಪ್ರಸಂಗ ನಡೆದಿದೆ. ಬಿಎಚ್ಇಎಲ್ ಹತ್ತಿರ ದೀಪಾಂಜಲಿ ನಗರ ಮೈಸೂರು ರಸ್ತೆ ಬಿಎಂಟಿಸಿ ಬಂದು ನಿಲ್ಲುತ್ತೆ. ಪ್ರಯಾಣಿಕನೊಬ್ಬನಿಗೆ ನಿರ್ವಾಹಕ ಟಿಕೆಟ್ ತಗೊಳಪ್ಪ ಅಂದಿದ್ದಕ್ಕೆ ಕೆಳಗಡೆ ಇಳಿದು ಕಲ್ಲಿಂದ ಜೋರಾಗಿ ನಿರ್ವಾಹಕನ ತಲೆಗೆ ಹೊಡೆದಿದ್ದಾನೆ. ಹೊಡೆದಿದ್ದಲ್ಲದೆ ಆತನ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಇದನ್ನು ನೋಡಿದ ತಕ್ಷಣ 5ನೇ ಡಿಪೋ AITC federation Srinivas ಅವರು ತಕ್ಷಣ ಆ ವ್ಯಕ್ತಿಯನ್ನು ಹಿಡಿದು ಒಳಗಡೆ ಕೂಡಾಕಿ ನಿರ್ವಾಹಕನ ಪೆಟ್ಟನ್ನು ನೋಡಿ ತಕ್ಷಣ ಪೊಲೀಸ್ ಕಂಟ್ರೋಲ್ಗೆ ಮಾಹಿತಿ ನೀಡಿ ಅಲ್ಲಿಂದ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ದಾಖಲು ಮಾಡಿ ಆಸ್ಪತ್ರೆಯಿಂದ ಬಂದು ಸ್ಟೇಷನ್ನಲ್ಲಿ ಈತನ ಮೇಲೆ ಕೇಸ್ FIR ಮಾಡಿದ್ದಾರೆ. ಅಣ್ಣ ಹೇಗೆ ಹೊಡೆದಿದ್ದಾನೆಂದರೆ ನೋಡಿ, ನಿರ್ವಾಹಕನ ತಲೆ 6 ಹೊಲಿಗೆ ಹಾಕಿದ್ದಾರೆ. ಆದರೆ ತಕ್ಷಣ ಅಧಿಕಾರಿಗಳಿಗೆಲ್ಲ ಮಾಹಿತಿ ನೀಡಿ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಈತನ ಮೇಲೆ FIR ಮಾಡಿದ್ದಾರೆ ಕಣ್ರಿ. ಇದು ಹೀಗೆ ಚಾಲಕ ನಿರ್ವಾಹಕರ ಮೇಲೆ ಹೀಗೆ ಅನ್ಯಾಯ ನಡೀತಾ ಇದ್ದರೆ ಹೇಗೆ? ಇದು ಸುಮ್ಮನೆ ಬಿಟ್ಟರೆ ಇಲ್ಲಿಗೆ ಮುಗಿಯಲ್ಲ. ಇತ್ತೀಚೆಗಂತೂ ಶಕ್ತಿ ಯೋಜನೆ ಬಂದ ಮೇಲೆ ಚಾಲಕ ನಿರ್ವಾಹಕರ ಮೇಲೆ ಹಲ್ಲೆ ಪ್ರಕರಣಗಳು ಜಾಸ್ತಿ ಆಗ್ತಿದ್ದಾವೆ. ಜಾಸ್ತಿ ಆದರೂ ಸುಮ್ಮನೆ ಬಿಡಬಾರ್ದು ಅಂತೇಳಿ ಚಾಲಕ ನಿರ್ವಾಹಕರು ಹೇಳ್ತಿದ್ದಾರೆ. ಅಣ್ಣ ಈಗ ಜೈಲಲ್ಲಿ ಮುದ್ದೆ ಮುರಿಯೋಕೆ ಹೊರಟಿದ್ದಾನೆ. ಆದರೂ ಮಾತ್ರ ಈ ರೀತಿ ಅನ್ಯಾಯನ ಯಾವುದೇ ಕಾರಣದಿಂದ ಸಹಿಸಬಾರ್ದು. ಇದು ತುಂಬ ಕಷ್ಟಪಟ್ಟು ಕೆಲಸ ಮಾಡುವಂಥ ನೌಕರರ ಮೇಲೆ ಈ ರೀತಿ ಹಲ್ಲೆಗಳಾದರೆ ಹೆಂಗಪ್ಪ? ಹಿಂದೆ ಕೆಲಸ ಮಾಡೋದು ಭಾಳ ಕಷ್ಟ ಅಂತೇಳಿ ನೌಕರರು ಕೇಳ್ತಾ ಇದ್ದಾರೆ. ದಯಮಾಡಿ ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನ್ಯಾಯ ಸಿಗಬೇಕು ಅಂತೇಳಿ ನೌಕರರ ಪರವಾಗಿ ನಮ್ಮ ಮಾಧ್ಯಮ ಕೇಳ್ತಾ ಇದೆ.